ರೈತರು ಅರಣ್ಯ ಪ್ರದೇಶದ ಭೂಮಿಯಲ್ಲಿ ಬೆಳೆ ಬೆಳೆದಿದ್ದಾರೆಂದು ಆರೋಪಿಸಿ ಅಧಿಕಾರಿಗಳು ಏಕಾಏಕಿ ಜಮೀನುಗಳಿಗೆ ನುಗ್ಗಿ ಮೆಕ್ಕೆಜೋಳ ಬೆಳೆಯನ್ನು ನಾಶ ಮಾಡಿದ ಘಟನೆ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ತಾಳೇದಹಳ್ಳಿ ತಾಂಡ ಮತ್ತು ಮಾಚಿಹಳ್ಳಿ ಕೊರಚರಟ್ಟಿ ಗ್ರಾಮದಲ್ಲಿ ನಡೆದಿದೆ. ರೈತರು ತಮ್ಮ ಜಮೀನಿನ ಪಾಣಿ, ಸಾಗುವಳಿ ಪತ್ರ ಸೇರಿದಂತೆ RTC ಹೊಂದಿದ್ದರೂ ಕೂಡ ಇದು ಅರಣ್ಯ ಇಲಾಖೆ ಜಾಗ ಎಂದು ರೈತರಿಗೆ ನೋಟಿಸ್ ಕೂಡ ನೀಡದೆ ಸರ್ವೆ ನಂಬರ್ 31 ಮತ್ತು 386ರಲ್ಲಿ ಬೆಳೆದಿದ್ದ ಮೆಕ್ಕೆಜೋಳ ಬೆಳೆಯನ್ನು ಅಧಿಕಾರಿಗಳು ಏಕಾಏಕಿಯಾಗಿ JCB ಮೂಲಕ ನೆಲಸಮ ಮಾಡಿದ್ದಾರೆ. ಈ ವೇಳೆ ಬೆಳೆ ನಾಶ ಮಾಡಬೇಡಿ ಎಂದು ರೈತರು ಗೋಗರೆದರೂ ಕರಗದ ಅಧಿಕಾರಿಗಳು ನಾಶ ಮಾಡಿದ್ದು, ಕೂಡಲೇ ಆ ಅಧಿಕಾರಿಗಳ ವಿರುದ್ಧ ಕ್ರಮ ವಹಿಸಿ ರೈತರಿಗೆ ಬೆಳೆ ನಷ್ಟದ ಪರಿಹಾರ ಹಣವನ್ನು ನೀಡುವಂತೆ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ದಾರೆ.
ನಮ್ಮ ಮಾತು ಯಾರು ಕೇಳ್ತಾರೆ ಸರ್ ಈಗ?
ಸರ್ವೆ ಮಾಡಿಸಿ ಅವ್ರದ್ದು.
ಸರ್ ಓಕೆ ಸರ್, ಅವ್ರು ಕೇಳಿದ ತಕ್ಷಣ ವಿತಿನ್ ಸ್ಪಾಟ್ ಆಗಿ ನೀವು ಇದನ್ನ ತಗೊಂಡಿದ್ದೀರಿ. ನಮ್ದು ಯಾರು ಕೇಳ್ತಾರೆ ಸರ್ ಇವಾಗ? ಓಕೆ ಸರ್, ಸರ್ವೆ ಮಾಡ್ಬೇಕಾದ್ರೆ ನಮ್ಗೆ ಒಂದು ಮಾತು ಕರಿಬೇಕಾಯ್ತು ಸರ್.
ಫೈಲ್ ಇರುತ್ತೆ.
ಪಕ್ಕ ಸರ್ವೆ ನಂಬರ್ಗೆ ನೋಟಿಸ್ ಕೊಡ್ಬೇಕಲ್ಲ ಸರ್, ಸರ್ವೆ ಮಾಡ್ಬೇಕಂದ್ರೆ.
ಆಯ್ತು, ಅವರೆಲ್ಲ ಅಲ್ಲಿ ಕೇಳಲ್ಲ, RF ಕೇಳಪ್ಪ.
ಯಾರಿಗೆ ಕೊಟ್ಟಿದ್ದಾರೆ ಸರ್ ನೋಟಿಸ್?
ಸರ್, ಅವ್ರು ಕೇಳಿದ ತಕ್ಷಣ ವಿತಿನ್ 1 ಅವರ್ ಅಲ್ಲಿ ಇದು ಮಾಡಿದ್ರು ಸರ್.
ನಿನ್ನೆ ಆ ಮಾತು ಕೇಳಿದಾಗ ನಿಮ್ಮ ಹತ್ರ ಹೋಗಂತ ಹೇಳಿದ್ರು ಸರ್.
ಒಬ್ಬೊಬ್ರು ಮಾತಾಡಿದ್ರೆ ಎಲ್ಲರೂ ಮಾತಾಡಿದ್ರೆ ಹೆಂಗ್ ಕೊಡೋಣ? ಈಗ ಅಲ್ಲಿ ಅವರಲ್ಲಿ ಸರ್ವೇರ್ ಇರ್ತಾರೆ, RF ಹತ್ರ ಅವ್ರು ಬಂದಿರ್ತಾರೆ, ಅವ್ರು ನೋಟಿಸ್ ಕೊಟ್ಟಿರ್ತಾರೆ, ಕೇಳಲ್ಲ ಹೋಗಿ ಅವ್ರ procedure ಏನಂತ
ಇಲ್ಲ ಬರ್ರಿ, ಈ ಪೂರ್ತಿ ಇದನ್ನೆಲ್ಲ ಧರಣಿ ಮಾಡಕ್ಕೆ ಕುತ್ಕೊಂಡ್ ಬರ್ಬೇಕು, ಇನ್ನೇನ್ ಮಾಡ್ತಾರೆ? ಅದು RF ಅಲ್ಲಿ ಎಲ್ಲ ಪ್ರತಿಭಟನೆ ಮಾಡಕ್ಕೆ ಕುತ್ಕೊಂಡ್ ಬರ್ರಿ, ಇನ್ನೇನಾಗಿದೆ?
ನೀವೇ ಇದಕ್ಕೆ ಮೂಲ.
ಬರ್ರಿ, ಪ್ರೊಟೆಕ್ಷನ್ ಮಾಡೋದು ಬರ್ರಿ, ಇನ್ನೇನಾಗಿದೆ?
ನಾನೇ ಮೂಲ.
ಮತ್ತೆ ನೀವು ಅಲ್ಲಿ ಬಂದಿರಲ್ಲ ಸ್ಪಾಟಿಗೆ.
ನಾನು ಸರ್ಕಾರಿ ಜಮೀನು ಬಿಡಿಸ್ಬೇಕಾದ್ರೆ ಪ್ರೆಸೆನ್ಸ್
ಸರ್ಕಾರಿ ಜಮೀನು
ಸರ್ಕಾರಿ ಜಮೀನು ಯಾವುದು, ರೈತರದ್ದು ಯಾವುದು ಅಂತ ನೀವು ಫಸ್ಟ್ ಅವರಿಗೆ ರೈತರ ಮುಖಾಂತರ ತಿಳ್ಕೊಬೇಕು ಸರ್.
ಅವ್ರು ಮಾಡಿದಾರಪ್ಪ, ಎಲ್ಲ ಮಾಡಿದಾರೆ, ಅವ್ರ ಹತ್ರ ಇದೆ ದಾಖಲೆ, ಹೋಗಿ ಕೇಳ್ರಿ.
ಸರ್, ನಮಿಗೂ ಸರ್ಕಾರಿ ಜಮೀನ್ ಮೇಲೆ ನಮಿಗೂ ಆಸೆ ಇದೆ ಉಳಿಸ್ಬೇಕಂತೇಳಿ, ನಾವು ಅಷ್ಟು ಕಟುಕರಲ್ಲ.
ಸರ್ಕಾರಿ ಜಮೀನು ನೀವು ಉಳಿಸ್ಬೇಕಾಗಿರೋದು ಸರ್ ಫಾರೆಸ್ಟ್ನವ್ರು ಸರ್, ಅದು ಸೇರಿದ ಜಮೀನು ನಿಮಗೆ ಸರ್ಕಾರದವ್ರು ನಿಮಗೆ.
ಸರ್ಕಾರ ಅಂದ್ರೆ ಎಲ್ಲಾ ಇಲಾಖೆನೂ ಬರುತ್ತಪ್ಪ.
ನಿಮಗೆ ಹೊರತುಪಡಿಸಿ ಸರ್.
ಹೌದು, ಓಕೆ ಸರ್, ಅದನ್ನೇ ಹೇಳ್ತೀನಿ ಸರ್.
ಏನು ಹೊರತುಪಡಿಸಿ?
ಅದು ಜಮೀನು ಸರ್, ಸರ್ಕಾರಿ ಜಮೀನು.
ಸರ್ಕಾರಿ ಜಮೀನು ಅಂದ್ರೆ ಫಾರೆಸ್ಟ್.
ಮತ್ತೆ ನೀವು ಅಷ್ಟೆಲ್ಲ ಇದು ಇದ್ದು ಸರ್, ಇವೆಲ್ಲ ದಾಖಲೆ ಇದ್ದು ಇವೆಲ್ಲ ಪರಿಶೀಲನೆ ಮಾಡಿ
ಏನಾಯ್ತು ಅದ್ರ ದಾಖಲೆ? ಸುಮ್ನೆ ವಾದ ಅಷ್ಟೇ ನಿಂದು. ಏನು ದಾಖಲೆ ಇಲ್ಲ.
ಸರ್, ದಾಖಲೆ ಎಲ್ಲ ಬಿಟ್ಟು
ಸರ್, RTC ಎಲ್ಲ ಇದೆಯಲ್ಲ ಸರ್, ಇನ್ನೇನು ದಾಖಲೆ ಅಂತ ಕೇಳ್ತಿಲ್ಲ.
ಶಾಂತಿ RTC ಅದು ಸ್ಪಾಟ್ ಅದಲ್ಲ, ಬೇರೆ.
ಹಣ ಒಂದ್ ನಿಮಿಷ, ಹಣ ಒಂದ್ ನಿಮಿಷ.
ತೋರಿಸ್ಬೇಕಲ್ಲ ಸರ್, ನೀವು ಯಾವ ಸ್ಪಾಟ್ ಬೇರೆ, ಅದು ನೀವು ತೋರಿಸ್ಬಿಟ್ಟು
ಈಗ ಆಯ್ತು,
ನೀವು ತುರ್ತಾಗಿ ಮಾಡಿದ್ರಲ್ಲ.
ಸರ್ಕಾರಿ ಜಮೀನಾದ್ರೂ ತಕೊಳ್ಳಿ, ಒತ್ತುವರಿ ತಕೊಳ್ಳಿ, ನಮ್ಮ ಅಭ್ಯಂತರ ಇರಲಿಲ್ಲ.
ಈಗ ನಿಮಗೆ ಸಂಪೂರ್ಣ ಮಾಹಿತಿ ಕೊಡಕ್ಕೆ RF ಹೇಳ್ತೀನಿ, ಹೋಗಪ್ಪ.
ಹೇಳ್ರಿ ಸರ್, ಹೇಳ್ರಿ ಸರ್. ನಮಗೆ ತಾಲೂಕು ದಂಡಾಧಿಕಾರಿಗಳು ನೀವು ಸರ್. ನೀವು ಅದನ್ನು ಸರ್ವೆ ಮಾಡಿಸಿ ಒತ್ತುವರಿ ಆಗಿದ್ರೆ ಬಿಡಿಸೋದು, ಸರ್ಕಾರಿ ಜಮೀನು ಎಲ್ಲಿದೆ ಅಂತ ನಿಮ್ದಿದು ಸರ್, ಸರ್ವೆ ಕಳಿಸಿ.
ಅವರು ಎಲ್ಲ ಸರ್ವೆ ಮಾಡಿದ್ದಾರೆ.
ಮಾಡಿಲ್ಲ ಸರ್, ಮಾಡಿಲ್ಲ, ಬಂದಿಲ್ಲ ಸರ್.
ಕೊಡ್ರಿ ಸರ್, ಹೋಗಿ. ಅದ್ನ ಮಾಡ್ಕೊಂಡು
ಈಗ ಇವ್ರು ಮಾಚಳ್ಳಿಯವ್ರು ಬಂದರೆ ಅದು ಸರ್ವೆದು ಮತ್ತು ಅವರು ಫಾರೆಸ್ಟ್ ಜಮೀನು ಅನ್ನೋದಕ್ಕೆ ಅವ್ರಿಗೆ ಒಂದು ಸ್ವಲ್ಪ ಮಾಹಿತಿ ಅಂತ ಕೊಡಿ, ಬರ್ತಾರಲ್ಲಿ. ಹಾಂ, ಆಯ್ತು, ಹೇಳಿದೆ ನೋಡಪ್ಪ.
ಮಾತಾಡಕ್ಕಾರ ಮಾತಾಡಕ್ ಹತ್ರ ಬಿಡ್ಕೊಂಡು ಯಾಕೆ ಮಾತಾಡಕ್ ಯಾರು ಈಗ ಮಾತಾಡ್ರೆ ಮಾತಾಡ್ರೆ ನಮ್ಗೆ ಕ್ಯಾಶ್ ಜನ ಮಾಡೋದಿಲ್ಲ. ಹಾ, SC ST ಬದುಕಂಗಿಲ್ಲ. ಹಾ, ಅದ ಸರ್ ಇಲ್ಲಿ ಇರೋದು. ಈ ಭೂಮಿ ದಸದ ಅದ ಯಾವ್ದೋ ಪ್ರಾಬ್ಲಮ್ ಇರೋದಿಲ್ಲ, ಯಾರು ಮಾಡಂಗಿಲ್ಲ. ನಿನ್ನ ಕೇಳಿದ್ರೆ ಏನು ಒಂದ್ ಸ್ವಲ್ಪ ರೆಸ್ಪಾನ್ಸ್ ಇಲ್ಲ. ಅವ್ರ ಪಾಣಿ ದಾಖಲಾತಿ ಕೊಟ್ಟು ಹಿಂದೆ ಯಾಕೆ ಕೊಡಕತ್ತೆ ಅದ್ರಾಗ ನಾವು ದಾಖಲಾತಿ ಅವ್ರು ಇವ್ರು ಕೊಟ್ಟಿದ್ದು ಮಾತ್ರ ನೆಟ್ಟಗೈತೆ ಅಂತ ಬೇರೆ ಕೊಟ್ಟಿದ್ರೆ ಇದು ಇವ್ರದ ಪಕ್ಕ ಇರೋದು.
ಅವ್ನ್ ಜೆಸಿಬಿ ಅವ್ನೇನು ಚಂದ ಗೊತ್ತಿಲ್ಲ. ಹಾಂ, ಅಲ್ಲಿ ಇಬ್ರು ಕರ್ಕೊಂಡ್ ಕಡೆ ಅಲ್ಲಿಬ್ರು ನಡ್ರಿ, ಅಲ್ಲಿಗಿಬ್ರು ಹೋಗ್ರಿ, ಅಲ್ಲಿಗಿಬ್ರು ಹೋಗ್ರಿ, ಅಲ್ಲಿ ತೆಗಕತ್ತಾರ, ಇಲ್ಲಿ ಬಿಟ್ಟು ಅಲ್ಲಿ ತೆಗಕತ್ತಾರ, ಅಲ್ಲಿ ಇಬ್ರು ಹೋಗ್ರಿ. ಎದ ಎದ ಅದು ಏನಾಕತ್ತ ಆಗ್ಲಿ ನಡ್ರಿ, ಅದು ಎಲ್ಲದು ಹೋಗ್ಲಿ, ಎಲ್ಲ ಹೋಗಿ ಹೋಗೇ ಬಿಟ್ಟೈತಿ, ಇನ್ನೇನು ಉಳ್ಸ್ಕೊಳೋದು ಏನಿಲ್ಲ. ಅಲ್ಲಿ ನಡ್ರಿ. ಹಾಂ, ಅದೇ ಗುಂಡೆಗೆ ನಡ್ರಿ, ಬರ್ರಿ ಗುಂಡೆ ಮಕ್ಕ ಬರ್ರಿ, ಬರ್ರಿ ಕೂಡ. ಏ ಬಾಂಗಟ್ಟೆ ಆತ ಸುಮ್ಮನೆ ಏ రెండు ಮುಷನ್ ಹೋಗ್ಲಿ ಹೋಗ್ಲಿ ಹೋಗ್ಲಿ, ಅಷ್ಟು ಹೊಡೆದು ಬೇಡ, ಮೇಲೆ ಅವ್ರ ಮೇಲೆ ನಿಮ್ಮ ಮೇಲೆ ಹೊಡೆದು ಬಿಡ್ತೈತೆ. ಹೋಗ್ ಕೂತ್ಕೋ, ಸೀದಾ ಅಲ್ಲೇ ಕೂತ್ಕೋಬೇಕು ನೋಡು. ಹಾಂ ಕೂತ್ಕೋ ಅಲ್ಲೇ. ಹಾಂ, ನಿನ್ನ ಮೇಲೆ ಹೊಡೆದ್ಬಿಡು, ನಿನ್ನ ಕೂತ್ಕೋ, ನಿನ್ನ ಅಲ್ಲಿ ಮುಟ್ಟಿದ್ರೆ ಆಮೇಲೆ ಮಾತಾಡ್ತೀವಿ. ಕೂತ್ಕೋ, ಹೊಡೆಯಪ್ಪ ಹೊಡೆ. ಹಾಂ ಹೊಡಿ ಹೊಡಿ ಅಣ್ಣ, ಹೊಡಿ ಹೊಡಿರಿ ಹೊಡಿರಿ ಹೊಡ್ರಿ. ಏನು ಉಳ್ದರಕ್ಕೆ ಏನಿಲ್ಲ ಕಂಡೆ, ಎಲ್ಲ ಹೋಗ್ಬಿಟ್ಟೈತಿ, ಹೊಡೆದು ಬಿಡ್ರಿ, ಅವ್ರನ್ನೂ ಹೊಡೆದು ಬಿಡ್ರಿ.